ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಲ್ರಿಗೂ ಗೊತ್ತಿರೋ ಹಾಗೆ ನಾವು ಕಾರ್ತಿಕ ಮಾಸದಲ್ಲಿದ್ದೇವೆ. ಎಲ್ಲರೂ ತಮ್ಮ ತಮ್ಮ ಇಷ್ಟದ ದೇವತೆಗಳಿಗೆ ದೀಪಾರಾಧನೆಯನ್ನು ಮಾಡ್ತಾ ಹಾಗೂ ಶಿವನನ್ನು ಪ್ರಮುಖವಾಗಿ ಆರಾಧನೆಯನ್ನು ಮಾಡ್ತಾ ಈ ಮಾಸದಲ್ಲಿ ಎಲ್ಲರೂ ಮಿಂದಿರ್ತೀರ. ಆದರೆ ನಮ್ಮ ರಾಯರಿಗೂ ಕೂಡ, ನಮ್ಮ ರಾಯರನ್ನ ಯಾರನ್ನೂ ಯಾರೂ ಕೂಡ ಮರೆಯಲ್ಲ. ಎಂತಹ ಹಬ್ಬಗಳೇ ಬರಲಿ, ಗುರುವಾರ ಬಂತು ಅಂತ ಹೇಳಿದ್ರೆ ನಮ್ಮ ರಾಘವೇಂದ್ರ ಸ್ವಾಮಿಗಳನ್ನ ನೆನೆದೇ ಇದ್ದರೆ ಯಾರಿಗೂ ಕೂಡ ಅದು ಶುಭ ದಿನ ಅನಿಸೋಲ್ಲ ಅಂತ ನನ್ನ ಪ್ರಕಾರ ಒಂದು ಅನಿಸಿಕೆ. ಆದ್ದರಿಂದ ರಾಘವೇಂದ್ರ ಸ್ವಾಮಿಗಳ ಹೆಸರಿನ ಅರ್ಥವೇನು, ರಾಘವೇಂದ್ರ ಅಂದರೆ ಅರ್ಥವೇನು, ಹಾಗೆ ನಮ್ಮ ಕಷ್ಟಗಳನ್ನು ಇಷ್ಟು ಚೆನ್ನಾಗಿ ನಮಗೆ ಬೇಕಿರೋ ಹಾಗೇನೆ ಅಂದರೆ ಸಕಲ ಪ್ರಾರಬ್ಧ ಪ ಕರ್ಮಗಳನ್ನು ಕಳೆದು ನಮಗೆ ಒಳ್ಳೆಯದನ್ನು ಮಾಡುತ್ತಿರುವ ಈ ಗುರುವಿಗೆ ಇಂತಹ ದೊಡ್ಡ ಶಕ್ತಿ ಎಲ್ಲಿಂದ ಬರುತ್ತೆ? ಯಾರು ಇವರು? ಯಾ ಯಾರು ಈ ಶಕ್ತಿಯನ್ನು ಅವರಲ್ಲಿ ತುಂಬ್ತಾರೆ? ಇದನ್ನು ಹಾಗೂ ನಾವು ಎಷ್ಟೋ ದೇವಸ್ಥಾನಗಳಲ್ಲಿ ಹೋದಾಗ ನಮ್ಮ ಕಷ್ಟಗಳನ್ನೇ ಹೇಳ್ಕೊತಾ ಇರ್ತೀವಿ. ಆದರೆ ಕಷ್ಟಗಳನ್ನು ಹೇಳ್ಕೋಬೇಡಿ, ಕಷ್ಟಗಳಿಗೆ ಹೇಳಿ ನಮ್ಮ ಜೊತೆಗೆ ರಾಯರಿದ್ದಾರೆ ಅಂತ ಹೇಳ್ತಾರೆ. ಅದು ಎಲ್ಲರಿಗೂ ಗೊತ್ತಿರುವಂತಹ ಒಂದು ಕಾಮನ್ ಆಗಿರುವಂತಹ ಸ್ಲೋಗನ್. ಆದ್ದರಿಂದ ನಾವು ರಾಘವೇಂದ್ರ ಸ್ವಾಮಿಗಳ ಬಳಿ ಕಷ್ಟಗಳನ್ನು ಯಾವ ರೀತಿ ಹೇಳ್ಕೋಬೇಕು, ಯಾರು ನಮ್ಮ ಕಷ್ಟಗಳನ್ನು ರಾಘವೇಂದ್ರ ಸ್ವಾಮಿಗಳೇ ಕೇಳಿಸ್ಕೊತಾರ, ಈ ಒಂದು ವಿವರವಾದ ವಿವರಣೆಯನ್ನು ನಾನು ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಮಂತ್ರಾಲಯಕ್ಕೆ ಹೋದಾಗ ಜನಗಳು ಕೂಡ ಎಷ್ಟೋ ರೀತಿಯಾದ ತಪ್ಪನ್ನು ಮಾಡ್ತಾರೆ, ಪಾಪ ಅದು ತಿಳಿದೇನೆ ಅವ್ರು ಮಾಡೋದ್ರಿಂದ. ಆದ್ದರಿಂದ ತಿಳಿದು ಪೂಜಿಸು, ಜ್ಞಾನವನ್ನು ತಿಳಿದುಕೊಂಡು ಆ ಪೂಜೆಯ ಬಗ್ಗೆ ಆಗಲಿ ಅದರ ದೇವರ ಬಗ್ಗೆ ಆಗಲಿ ನೀವು ತಿಳಿದು ಪೂಜೆಯನ್ನು ಮಾಡಿದರೆ ತುಂಬಾ ಫಲ. ಆದ್ದರಿಂದ ಈ ವಿಡಿಯೋ ಮುಖಾಂತರ ಜ್ಞಾನ ಭಕ್ತಿ ವೈರಾಗ್ಯ ಅಂದರೆ ಅದು ಜ್ಞಾನವನ್ನು ಸಂಪಾದಿಸಿ ನಂತರ ಅದರೊಳಗಡೆ ಭಕ್ತಿಯನ್ನು ಇಟ್ಟುಕೊಂಡು ದೇವರಲ್ಲಿ ಶರಣಾದರೆ ನಮಗೆ ಎಲ್ಲವೂ ಇದ್ದು ಇಲ್ಲದಂತೆ ಇರುವಂತಹ ವೈರಾಗ್ಯವನ್ನು ತಂದುಕೊಟ್ಟು ಮೋಕ್ಷಕ್ಕೆ ಒಂದು ದಾರಿಯಾಗತ್ತೆ ಎಂಬುದೇ ಈ ಚಾನೆಲ್ನ ಅರ್ಥ. ಆದ್ದರಿಂದ ರಾಘವೇಂದ್ರ ಅಂತ ಹೇಳಿದ್ರೆ ರಾ ಎಂದರೆ ರಾಶಿ ದೋಷಗಳನ್ನೆಲ್ಲ ದೂರ ಮಾಡುವನು, ಹಾಗೆ ಘ ಎಂದರೆ ಘನಜ್ಞಾನ ಭಕುತಿಯನ್ನು ಪಡೆಯುವುದು, ವೇಂ ಎಂದರೆ ವೇಗದಲ್ಲೇ ಜನನ ಮರಣ ಚಕ್ರದಿಂದ ಮುಕ್ತಿ ದೊರೆಯುವುದು, ದ್ರ ಎಂದರೆ ದ್ರವಿಣಾರ್ಥ ಶ್ರುತಿಪಾದ್ಯನ ಕಾಣುವರು. ಅಂದರೆ ರಾಘವೇಂದ್ರ ಎಂಬ ಹೆಸರಿನಲ್ಲಿ ಅಷ್ಟೊಂದು ದೊಡ್ಡ ಮಹತ್ವವಿದೆ, ಅಷ್ಟೊಂದು ಪೂರಕವಾದ ಅರ್ಥವು ಈ ಒಂದು ಹೆಸರಿನಲ್ಲಿದೆ. ಆದ್ದರಿಂದ ಎಲ್ಲ ದೋಷಗಳನ್ನು ನಿವಾರಣೆ ಮಾಡುತ್ತಾ, ಘನ ಜ್ಞಾನವನ್ನು ಭಕುತಿಯನ್ನು ಕೊಡುತ್ತಾ, ಶರವೇಗದಲ್ಲಿ ಜನನ ಮರಣ ಚಕ್ರದಿಂದ ಮುಕ್ತಿಯನ್ನು ಕೊಡುತ್ತಾ, ನಂತರ ದ್ರವಿಣಾರ್ಥ ಶ್ರುತಿಪಾದ್ಯನ ಕಾಣುವರು. ಅಂದರೆ ಎಲ್ಲವನ್ನ ಮಿಗಿಲಾದಂತಹ ಭಗವಂತನ ಜ್ಞಾನವನ್ನು, ಭಗವಂತನ ಸೇವೆಗೆ ಪಾತ್ರರಾಗುವುದು ಎಂದು ಅರ್ಥವಿದೆ. ಇದು ರಾಘವೇಂದ್ರ ಎಂಬ ಹೆಸರಿನ ಪ್ರಯೋಜನಗಳು ಹಾಗೂ ಅರ್ಥವಾಗಿದೆ. ನಂತರ ನಾವು ಹೇಳ್ದಂಗೆ ಯಾರ ಯಾರ ಹತ್ರ ನಾವು ಕಷ್ಟಗಳನ್ನು ಹೇಗೆ ಹೇಳ್ಕೋಬೇಕು? ರಾಘವೇಂದ್ರ ಸ್ವಾಮಿಗಳ ಮುಂದೆ ನಿಂತ್ಕೊಂಡು ದರ್ಶನ ಮಾಡೋದಕ್ಕೆ ಅಲ್ಲಂತೂ ಎರಡು ನಿಮಿಷನೂ ಬಿಡಲ್ಲ. ನಿಮಗೆ ಗೊತ್ತಿದೆ, ತುಂಬ ಜನ ಬರೋದ್ರಿಂದ ಪೊಲೀಸ್ನವರೇ ಆಗಿರ್ಬೋದು, ಸೇವಾಕರ್ತರೇ ಆಗಿರ್ಬೋದು, ಮುಂದೆ ಹೋಗಿ ಮುಂದೆ ಹೋಗಿ ಅಂತ ಹೇಳಿಬಿಡ್ತಾರೆ. ಇಂಥ ಸಮಯದಲ್ಲಿ ನಮ್ಮ ಕಷ್ಟಗಳನ್ನ ಹೇಗೆ ಹೇಳ್ಕೊಳ್ಳೋದು, ಯಾರ ಹತ್ರ ಹೇಳ್ಕೋಬೇಕು, ರಾಯರಿಗೆ ಎಲ್ಲವೂ ಗೊತ್ತಾಗುತ್ತಾ ಅನ್ನೋದು ಎಷ್ಟೋ ಜನಕ್ಕೆ ಒಂದು ಡೌಟ್ ಇದ್ದೇ ಇರುತ್ತೆ. ಆದ್ದರಿಂದ ರಾಯರ ಬಲ ಬ ಎಡಭಾಗಕ್ಕೆ ಅವರ ಅಚ್ಚುಮೆಚ್ಚಿನ ಒಬ್ಬರು ಇದ್ದಾರೆ, ಅವರೇ ವಾದೀಂದ್ರ ತೀರ್ಥರು. ವಾದೀಂದ್ರ ತೀರ್ಥರು ಅಲ್ಲೇ ರಾಯರ ಮೂಲ ಬೃಂದಾವನದ ಎಡಗಡೆ ಭಾಗದಲ್ಲಿ ಇನ್ನೊಂದು ಬೃಂದಾವನವಿರೋದೇ ವಾದೀಂದ್ರ ತೀರ್ಥರು. ವಾದೀಂದ್ರ ತೀರ್ಥರನ್ನು ತುಂಬಾ ಇಷ್ಟಪಡ್ತಾರೆ ರಾಘವೇಂದ್ರರು. ಯಾಕೆಂದರೆ ರಾಘವೇಂದ್ರ ಸ್ವಾಮಿಗಳಿಗೆ ಒಂದು ಕಲ್ಲನ್ನು, ಅಂದರೆ ಅವರಿಗೆ ಅಂತಲೇ ಒಂದು ಜಾಗವನ್ನು ಕಲ್ಲನ್ನು ಶಿಲೆ ರೂಪದಲ್ಲಿ ನಿರ್ಮಿಸಿರ್ತಾರೆ. ಆದರೆ ರಾಘವೇಂದ್ರ ಸ್ವಾಮಿಗಳು ನನಗೆ ಇದು ಬೇಡ, ಮೊದಲು ವಾದೀಂದ್ರ ತೀರ್ಥರಿಗೆ ಇದು, ನಂತರ ನಾನು ಜೀವಂತ ಸಮಾಧಿಯಾದ ಮೇಲೆ ಅವರು ಬರ್ತಾರೆ, ಅವರಿಗೆ ಈ ಜಾಗವನ್ನು ನನ್ನ ಪಕ್ಕದಲ್ಲೇ ಕೊಟ್ಟು ಈ ಕಲ್ಲಿನಲ್ಲೇ ಅವರು ಶಿಲಾ ಬೃಂದಾವನವನ್ನು ನೀವು ಕಟ್ಟಬೇಕು ಅಂತ ಹೇಳ್ತಾರೆ. ಹಂಗೆ ಅಷ್ಟೊಂದು ಪ್ರೀತಿಯುಳ್ಳ ವಾದೀಂದ್ರ ತೀರ್ಥರು ತುಂಬಾ ಗುರುಗಳ ಸೇವೆಯನ್ನು ಮಾಡ್ತಿರ್ತಾರೆ. ಆದ್ದರಿಂದ ನಾವು ಮಾಡುವಂತಹ ಸೇವೆ, ನಾವು ಮಾಡುವಂತಹ ಕಷ್ಟಗಳು, ನಾವು ಮಾಡುವಂತಹ ಏನೇ ಕೇಳ್ಕೋಬೇಕಾಗಿರುವಂಥ ಕಷ್ಟಗಳನ್ನು ವಾದೀಂದ್ರ ತೀರ್ಥರ ಮುಂದೆ ಕೇಳ್ಕೋಬೇಕು. ವಾದೀಂದ್ರ ತೀರ್ಥರೇ, ನಾನು ನನ್ನ ಕೈಯಲ್ಲಿ ಭಗವಂತ ಈ ನಮಸ್ಕಾರ ಸೇವೆಯನ್ನು, ಉರುಳು ಸೇವೆಯನ್ನು ಅಥವಾ ಪಾ ಪಾದ ಸೇವೆಯನ್ನು ಅಥವಾ ಬಗ್ಗಿ ನಮಸ್ಕಾರ ಸೇವೆಯನ್ನು ಮಾಡಿಸಿದ್ದಾನೆ. ಈ ಒಂದು ಸೇವೆಯನ್ನು ನಮ್ಮ ರಾಯರಿಗೆ ತಲುಪಿಸಿ ನನ್ನನ್ನು ಅನುಗ್ರಹಿಸಿ ಮಾಡಿಕೊಳ್ಳಿ. ಏನು ಇದಕ್ಕೆ ಅನುಗ್ರಹ ಮಾಡಿಕೊಡಿ ಅಂದರೆ ನನಗೇನು ಕಷ್ಟಗಳಿರುತ್ತೋ ಅವ್ರ ಹತ್ರ ಹೇಳಿ ರಾಯರಿಗೆ ಹೇಳಿ ಅನುಗ್ರಹವನ್ನು ಮಾಡಿ ಅಂತ ಕೇಳ್ಕೋಬೇಕಂತೆ. ಯಾಕಂದರೆ ರಾಯರು ತಪಸ್ಸಿನಲ್ಲಿರ್ತಾರೆ, ಅದಕ್ಕಾಗಿ ಅವರು ಆರಾಧನೆಯ ಸಮಯದಲ್ಲಿ ಮಾತ್ರ ನಮ್ಮನ್ನು ನೋಡಲು ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರಾರಾಧನೆ ದಿನ ಬರ್ತಾರೆ. ಆದ್ದರಿಂದ ಅಲ್ಲಿವರೆಗೂ ಅವರು ತಪಸ್ಸಿನಲ್ಲಿರ್ತಾರೆ. ತಪಸ್ಸಿನಲ್ಲಿ ಯಾರನ್ನು ಕಾಣ್ತಿರ್ತಾರೆ? ಅವರು ಮೂಲ ರಾಮನನ್ನು, ಹರಿಯನ್ನು, ನಮ್ಮ ಹಿಂದಿನ ಜನ್ಮದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಅವತಾರದಲ್ಲಿ ಹಿರಣ್ಯಕಶಿಪುವಿನ ಸಂಹಾರ ಮಾಡಿ ತನ್ನ ಇನ್ನೊಂದು ಸ್ವರೂಪವಾದ ಪ್ರಹ್ಲಾದನನ್ನು ಸಲುಹಿದ ಆ ಹರಿಯನ್ನು ಅವರು ಕಾಣ್ತಿರ್ತಾರೆ. ಆದ್ದರಿಂದ ನಾವು ಆ ಒಂದು ತಪಸ್ಸಿನಲ್ಲಿ ನಾವು ಹೋಗಿ ಭಗ್ನವನ್ನು ಮಾಡೋಕ್ಕೆ ಆಗಲ್ಲ. ಆದ್ದರಿಂದ ವಾದೀಂದ್ರ ತೀರ್ಥರಿಗೆ ಆ ಕೆಲಸವನ್ನು ವಹಿಸಿರ್ತಾರೆ. ಇದಕ್ಕೆ ತುಂಬಾ ಚೆನ್ನಾಗಿ ಒಂದು ಉದಾಹರಣೆ ಇದೆ. ಎಲ್ಲರೂ ಕೂಡ ಎಷ್ಟೋ ಜನ ರೀಲ್ಸಲ್ಲೆಲ್ಲ ನೋಡಿರ್ತೀರ, ಇದು ನೀವು ಕೇಳು ಇರ್ತೀರ. ತಿರುಪತಿ ತಿಮ್ಮಪ್ಪನ ಒಬ್ಳು ಪರಮ ಭಕ್ತಳು ರಾಯರ ಸೇವೆಯನ್ನು ಮಾಡಿರ್ತಾಳೆ. ರಾಯರ ಸೇವೆಯನ್ನು ಮಾಡಿ ನಂತರ ತಿರುಪತಿಗೆ ಹೋಗಿ ಅಲ್ಲಿ ಪತ್ರವನ್ನು ಬರೆದು ಹುಂಡಿಗೆ ಹಾಕಿರ್ತಾಳಂತೆ, ನಿಮ್ಮ ಶಿಷ್ಯನ ಸೇವೆಯನ್ನು ನಾನು ಮಾಡಿದೆ, ಆದರೆ ನನ್ನನ್ನು ಅವರು ಅನುಗ್ರಹಿಸಿಲ್ಲ ಅಂತ. ಆವತ್ತಿನ ರಾತ್ರಿನೇ ತಿರುಪತಿ ತಿಮ್ಮಪ್ಪ ಅವಳ ಕನಸಿನಲ್ಲಿ ಬಂದು ಕೇಳ್ತಾರೆ, ಯಾಕಮ್ಮ ನಿನ್ನನ್ನು ಅನುಗ್ರಹಿಸಿಲ್ವಾ? ಹೌದು, ನಿಮ್ಮ ಭಕ್ತರ ನಿಮ್ಮ ಶಿಷ್ಯರಾದ ರಾಘವೇಂದ್ರ ಗುರುಗಳು ಸೇವೆಯನ್ನು ನಾನು ಒಂದು ಸತತವಾಗಿ ಮಾಡ್ಕೊಂಬಂದೆ ಒಂದು ತಿಂಗಳ ಕಾಲ, ಆದರೆ ನನ್ನನ್ನು ಸಂಪೂರ್ಣವಾಗಿ ಅನುಗ್ರಹಿಸಲಿಲ್ಲ ಅಂತ ಕೋಪಗೊಳ್ತಾಳಂತೆ. ಆಗ ಅವರು ರಾಯರನ್ನೇ ಕ ತನ್ನ ಕನಸಿನಲ್ಲಿ ಆ ಕನಸಿನಲ್ಲಿ ಕರೆಸಿದಾಗ ರಾಯರ ಬಳಿ ಕೇಳ್ತಾರೆ, ಯಾಕೆ ರಾಯರೇ ಈ ಒಳ್ಳ ಈ ಒಂದು ಮಗುವನ್ನು ನೀವು ಅನುಗ್ರಹಿಸಿಲ್ಲ ಅಂತ ಕೇಳಿದಾಗ, ನಾನು ಎಲ್ಲರನ್ನೂ ಅನುಗ್ರಹಿಸಿದ್ದೇನೆ, ಇವರ ಒಂದು ಪಟ್ಟಿ ನಾನು ನೋಡೇ ಇಲ್ಲ, ಅಂದರೆ ಇವರ ಒಂದು ಸೇವೆಯ ಒಂದು ಲಿಸ್ಟಲ್ಲಿ ನಾನು ನೋಡಲಿಲ್ಲ ಅಂತ ಕೇಳ್ತಾರಂತೆ. ಅಂದರೆ ಆವಾಗ ವಾದೀಂದ್ರ ತೀರ್ಥರನ್ನು ಕರೀತಾರೆ. ಯಾಕಂದರೆ ಅವ್ರ ಹತ್ರನೇ ಎಲ್ಲ ಭಕ್ತರ ಲೆಕ್ಕವೂ ಇರುತ್ತಂತೆ, ಯಾಕಂದರೆ ಮಾಡೋ ಸೇವೆಗಳ ಪಟ್ಟಿ ಎಲ್ಲ ಅವ್ರ ಹತ್ರ ಇರುತ್ತದೆ. ಅದಕ್ಕೆ ವಾದೀಂದ್ರ ತೀರ್ಥರನ್ನು ಕೇಳಿದಾಗ ವಾದೀಂದ್ರ ತೀರ್ಥರು ಹೇಳ್ತಾರೆ, ಆ ಪಟ್ಟಿಯಲ್ಲಿ ಈ ಹೆಂಗಸು ಮಾಡಿರುವಂಥ ಸೇವೆಯನ್ನು ಬಂದು ನನಗೆ ಅರ್ಪಿಸಿಲ್ಲ, ನನಗೆ ಅರ್ಪಿಸಿದಿದ್ದರೆ ನಾನು ನಿಮ್ಮ ಬಳಿ ಹೇಳಿ ಅವರಿ ಅವರಿಗೆ ಅನುಗ್ರಹವನ್ನು ಮಾಡಿಸ್ತಿದ್ದೆ ಅಂತ. ಆದ್ದರಿಂದ ಇದು ಜನಕ್ಕೆ ತಿಳಿಬೇಕು ಅನ್ನೋದಕ್ಕೋಸ್ಕರನೇ ಈ ಒಂದು ಇನ್ಸಿಡೆಂಟ್, ಈ ಒಂದು ಘಟನೆ ನಡೆದಿತ್ತು ಅಂತ ಒಂದು ಎಲ್ಲರಿಗೂ ಗೊತ್ತಿರೋ ಹಾಗೆ ತುಂಬ ಜನಕ್ಕೆ ಗೊತ್ತಿದೆ ಇದು ರಾಯರ ಭಕ್ತರಿಗೆ. ಆದ್ದರಿಂದ ವಾದೀಂದ್ರ ತೀರ್ಥರ ಬಳಿ ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡು ನೀವು ಮಾಡಿರುವಂಥ ಸೇವೆಯನ್ನು ಅರ್ಪಿಸಿ ನಂತರ ಅವರು ರಾಯರಿಗೆ ತಲುಪಿಸಿ ನಿಮ್ಮನ್ನು ಉದ್ಧಾರ ಮಾಡ್ತಾರೆ. ಈ ರೀತಿಯಾಗಿ ನಿಮ್ಮ ಕಷ್ಟಗಳನ್ನು ಹೇಳಬೇಕು. ಆದರೆ ನಾನು ನೋಡ್ತಿರ್ತೀನಿ ಮಂತ್ರಾಲಯದಲ್ಲಿ ಎಲ್ಲರೂ ಕೂಡ ಬೃಂದಾವನದಲ್ಲೇ ಇರ್ತೀರಾ, ಬೃಂದಾವನದ ಮುಂದೆ ಇರ್ತೀರಾ, ಮಾತ್ರ ವಾದೀಂದ್ರ ತೀರ್ಥರ ಮುಂದೆ ನಮಸ್ಕಾರ ಮಾಡೋದು ತುಂಬಾ ಕಡಿಮೆ. ದಯವಿಟ್ಟು ಈ ತಪ್ಪನ್ನು ಮಾಡಬೇಡಿ. ವಾದೀಂದ್ರ ತೀರ್ಥರಿಗೆ ನಿಮ್ಮ ಕಷ್ಟಗಳನ್ನು, ನಿಮ್ಮ ಸೇವೆಗಳನ್ನು ಅರ್ಪಿಸಿ ಅವರು ರಾಯರಿಗೆ ಅರ್ ಆ ಒಂದು ಸಂಗತಿಯನ್ನು ತಲುಪಿಸಿ ನಿಮ್ಮನ್ನು ಅನುಗ್ರಹಿಸ್ತಾರೆ. ರಾಯರಿಗೆ ಇಂತಹ ಕಶ್ ಇಷ್ಟೊಂದು ಶಕ್ತಿ ಎಲ್ಲಿಂದ ಬಂತು? ಮೂರನೇದು, ಯಾಕೆ ಈ ಇಷ್ಟೊಂದು ಶಕ್ತಿ ಎಲ್ಲಿಂದ ಬಂತು ಅಂತ ಹೇಳಿದಾಗ, ಹಿಂದಿನ ಜನ್ಮದಲ್ಲೇ ಪ್ರಹ್ಲಾದ ಹರಿಯನ್ನು ತನ್ನ ಗ ಅಪ್ಪನ ಒಂದು ಉದ್ವೇಗಕ್ಕೆ ಒಂದು ಅವನು ಕೊಡ್ತಿದ್ದಂತಹ ಕಷ್ಟವನ್ನು ನೋಡಿ ತನ್ನ ಭಕ್ತನನ್ನು ಸಂರಕ್ಷಿಸಲು ತನ್ನ ಸ್ವತಃ ಹರಿಯೇ ಧರೆಗೆ ಬಂದ ನಾರಸಿಂಹನಾಗಿ.
ಆಗ ಕೇಳ್ಕೊಂಡಿರ್ತಾನೆ, ಪ್ರಹ್ಲಾದನಿಗೆ ಕೇಳ್ತಾರೆ, ನಿನಗೆ ಎಂತಹ ಒಂದು ವರ ಬೇಕು, ಬಾ ಮೋಕ್ಷಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ. ಆಗ ಪ್ರಹ್ಲಾದರು ಒಂದೇ ಮಾತು ಹೇಳ್ತಾರೆ, ನಾನು ಬರೋಲ್ಲ, ನನ್ನಂತಹ ಎಷ್ಟೋ ಜನ ಭಕ್ತರಿದ್ದಾರೆ, ಅವರನ್ನೆಲ್ಲರನ್ನೂ ನಿನ್ನ ಮೋಕ್ಷಕ್ಕೆ ಕಳಿಸಿ ನಾನು ಕರ್ಕೊಂಡು ಬರ್ತೀನಿ ಜೊತೆಯಲ್ಲಿ ಅಂತ. ಅದಕ್ಕಾಗಿಯೇ ಕಲಿಯುಗದಲ್ಲಿ ರಾಮನ ತ್ರೇತಾಯುಗ ಅವತಾರ ಆದ ಮೇಲೆ, ದ್ವಾಪರ ಅವಧಿ ಆದ ಮೇಲೆ ರಾಮನ ಕೂತಿದ್ದಂತಹ ಕಲ್ಲಿನ ಆ ಕಲ್ಲಿನಿಂದಲೇ ಕೂತಿದ್ದಂತಹ ಕಲ್ಲು ಆ ಕಲ್ಲಿನ ಒಂದು ಶಿಲೆಯಾಗಿ ಅಂದರೆ ಬೃಂದಾವನವಾಗಿ ಮಾಡಿಸಿಕೊಂಡಂತಹ ಏಕೈಕ ನಮ್ಮ ಸನಾತನವಾದ ಗುರು ಅಂದರೆ ನಮ್ಮ ರಾಘವೇಂದ್ರ ಸ್ವಾಮಿಯವರು. ಅವರಿಗೆ ಇಷ್ಟೊಂದು ಶಕ್ತಿ ಅಂತ ಕೇಳಿದಾಗ ಅವರು ಜನಗಳು ಮಾಡೋಕ್ಕಾಗದೇ ಇರುವಂತಹ ವ್ರತಗಳು, ಉಪವಾಸಗಳು, ಏಕಾದಶಿ ಉಪವಾಸವನ್ನು ಮಾಡಿ ಅಂದರೆ ಯಾರೂ ಮಾಡಲ್ಲ, ಸಕಲ ಪಾಪಕರ್ಮಗಳನ್ನು ಕಳ್ಕೊಳ್ಳಿ ತುಂಬಾ ಸುಲಭ ಅಂದರೂ ಜನಗಳಿಗೆ ಮಾಡಲಿಕ್ಕೆ ಆಗಲ್ಲ ಅಂತ ಕಾರಣಾಂತರಗಳಿಂದ ಮಾಡಲಿಕ್ಕೆ ಆಗಲ್ಲ, ಕೆಲವರು ಮಾಡ್ತಾರೆ. ಆದರೆ ಆ ಸಕಲ ಉಪವಾಸಗಳನ್ನು ರಾಯರೇ ಮಾಡ್ತಾ ಇರ್ತಾರೆ. ರಾಯರು ಊಟವನ್ನೇ ಮಾಡೋದಿಲ್ಲ. ಅವರು ಸತತ ಹರಿ ಭಕ್ತರಾಗಿರೋದ್ರಿಂದ ಹರಿಯನ್ನು, ಮೂಲ ರಾಮನನ್ನ ಚಿಂತೆಯನ್ನು ಮಾಡುತ್ತಾ ಅವರ ಧ್ಯಾನದಲ್ಲಿ ಇದ್ದು ಅವರಿಗೆ ಏನು ಬರಬೇಕಾಗಿತ್ತು ಆ ಪುಣ್ಯದ ಫಲವನ್ನು ನನ್ನ ಭಕ್ತರಿಗೆ ಹಂಚಿ ಅಂತ ಅವರು ಮೂಲ ರಾಮನಲ್ಲಿ ಕೇಳ್ಕೊಂಡಿದ್ದಾರೆ. ಅದರಿಂದ ಅವರು ಪಡ್ಕೊಂಡಿರುವಂತಹ ಅಷ್ಟು ಬೆಟ್ಟದಷ್ಟು ಕರಗದೇ ಇರೋಷ್ಟು ಅಂತಹ ಒಂದು ಸಕಲ ಸಂಪತ್ತುಳ್ಳ ಪುಣ್ಯವನ್ನು ಅವರು ಕಾಮಧೇನುವಾಗಿ ನಾವೆಲ್ಲರೂ ಮಾಡಬೇಕಾಗಿರುವಂತಹ ಕೆಲಸವನ್ನು ಅವರು ನಮ್ಮ ಪರವಾಗಿ ಮಾಡಿ, ಅವರು ಮೂರ ಮೂಲರಾಮನಲ್ಲಿ ಹರಿಯಲ್ಲಿ ನಮ್ಮ ಕಷ್ಟಗಳನ್ನು ಹೇಳಿ ನಮ್ಮನ್ನೆಲ್ಲ ಉದ್ಧಾರ ಮಾಡ್ತಾ ಇದ್ದಾರೆ. ಆದ್ದರಿಂದ ಅವರು ಮಾಡುವಂಥ ಉಪವಾಸ ವ್ರತ ಹಾಗೂ ಧ್ಯಾನವನ್ನು ಹಾಗೂ ಈ ಒಂದು ಹರಿ ಸೇವೆಯು ನಮ್ಮನ್ನೆಲ್ಲ ಉದ್ಧಾರ ಮಾಡ್ತಾ ಇರೋದು. ಅದಕ್ಕಾಗಿ ಕಲಿಯುಗದ ಕಾಮಧೇನು ಅಂತ ಹೇಳೋದು. ಅದರಿಂದ ಅವ್ರು ಕೊಡೋದು ಲೇಟ್ ಆಗ್ಬೋದು ವರವು, ಕೆಲವ್ರಿಗೆ ವರ ಕೊಟ್ಟೇ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಸಕಲ ಕಾರಣಗಳಿರುತ್ತೆ. ಅದು ಕಾದ ಮೇಲೆ ಖಂಡಿತವಾಗ್ಲೂ ನಿಜವಾಗ್ಲೂ ಎಲ್ಲರನ್ನೂ ಸಲಹುವುದೇ ಗುರುವಿನ ಭಕ್ತಿ. ನಾವು ಯಾಕೆ ರಾಘವೇಂದ್ರ ಸ್ವಾಮಿಗಳನ್ನೇ ಪೂಜೆ ಮಾಡಿಬಿಟ್ಟು ಮಾಡಬೇಕು, ಡೈರೆಕ್ಟಾಗಿ ನಾವು ಹರಿಯನ್ನೇ ಪೂಜೆ ಮಾಡೋಣ, ಡೈರೆಕ್ಟಾಗಿ ಮೂಲರಾಮನನ್ನು ನಾವೇ ಪೂಜೆ ಮಾಡೋಣ ಅಂದರೆ ಅದು ಮೆಚ್ಚೋಲ್ಲ. ಗುರು ಮುಂದೆ ಗುರಿ ಹಿಂದೆ. ಅದೇ ರೀತಿ ಗುರುವಿನ ಗುಲಾಮನ ಆಗುವವರೆಗೂ ದೊರೆಯದಣ್ಣ ಮುಕುತಿ ಅನ್ನೋ ಹಾಗೆ ಗುರುವಿನ ಸೇವೆ ಮಾಡಿದರೆ ಮಾತ್ರ ಅದೇ ತಿರುಪತಿ ತಿಮ್ಮಪ್ಪ ಮಂಚಾಲಯ ರಾಘಪ್ಪನ ಸೇವೆಯನ್ನು ಮಾಡಿ ತಿರುಪತಿಗೆ ಬನ್ನಿರಿ, ತಿರುಪತಿಯಲ್ಲಿ ನಾನು ನಿಮ್ಮನ್ನು ಉದ್ಧಾರ ಮಾಡ್ತೀನಿ ಅಂತ ಹೇಳ್ತಾರೆ. ಇದು ಅದ್ಭುತವಾದ ಒಂದು ಚೈನ್ ಲಿಂಕ್ ಅಂತಲೇ ಹೇಳ್ಬೋದು. ಆದ್ದರಿಂದ ಎಷ್ಟೋ ಜನ ರಾಯರ ಭಕ್ತರಿಗೆ ಗೊತ್ತಿರಲ್ಲ ಈ ಸಂಗತಿಗಳು. ದಯವಿಟ್ಟು ಎಲ್ಲ ತಮ್ಮ ಕಷ್ಟಗಳನ್ನು ವಾದೀಂದ್ರ ತೀರ್ಥರಿಗೆ ಸೇವೆಗಳನ್ನು ಅವರಿಗೆ ಅರ್ಪಿಸಿ ಅವರು ರಾಯರ ಬಳಿ ಹೇಳಿ ನಿಮ್ಮನ್ನು ಅನುಗ್ರಹ ಮಾಡ್ತಾರೆ. ರಾಯರನ್ನು ನೋಡ್ಬೇಕಾದ್ರೆ ಬರೀ ರಾಯರನ್ನು ನೋಡಿ ಹಾಗೂ ಮನದುಂಬಿ ಅವರನ್ನು ಪ್ರಾರ್ಥನೆಯನ್ನು ಮಾಡಿ, ಅಂದರೆ ಶ್ಲೋಕಗಳ ಮುಖಾಂತರ ಅವರನ್ನ ಹಾಡಿ ಹೊಳ ಹೊಗಳಿ ನಂತರ ಸೈಡಿಗೆ ಬಂದರೆ ಅಲ್ಲಿ ವಾದೀಂದ್ರ ತೀರ್ಥರಿರ್ತಾರೆ. ನಾವು ರಾಯರನ್ನ ನೋಡಿದ ತಕ್ಷಣ ನಮ್ಮ ಕಷ್ಟಗಳನ್ನು ಹೇಳ್ಕೊಂಡ್ರೆ ನಾವು ರಾಯರನ್ನು ನೋಡೋಕ್ಕೆ ಆಗಲ್ಲ, ಅವ್ರು ನಮ್ಮ ಇದನ್ನು ಕೇಳ್ಕೊಳ್ಳಲ್ಲ. ಅದರಿಂದ ಅವರನ್ನು ನೋಡುವುದೇ ಭಾಗ್ಯ. ಚೆನ್ನಾಗಿ ನೋಡಿ ಅವಕಾಶ ಸಿಕ್ಕಿದಾಗ ಮಂತ್ರಾಲಯಕ್ಕೆ ಹೋಗಿ ಬರ್ತಾಯಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.